ಸ್ನೇಹ ಯೋಗ ಸಂಗಮ ವತಿಯಿಂದ ವಿಶೇಷವಾಗಿ ರಥಸಪ್ತಮಿ ಪ್ರಯುಕ್ತವಾಗಿ ನೂರ ಎಂಟು ಸೂರ್ಯ ನಮಸ್ಕಾರ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ನಂದಿನಿ ಲೇಔಟ್ನ ಸರ್ಕ್ಯುಲರ್ ಪಾರ್ಕ್ನಲ್ಲಿ ವೆಂಕಟೇಶ್ವರ ಕನ್ಸ್ಟ್ರಕ್ಷನ್ ಮಾಲೀಕರಾದ ನಾಗರಾಜ್ ಗೌಡರವರ ನೇತೃತ್ವದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮಕ್ಕೆ ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಕೆವಿ ರಾಜೇಂದ್ರ ಕುಮಾರ್ ರಥಸಪ್ತಮಿ ವಿಶೇಷವಾಗಿ ಆಯೋಜಿಸಿದ್ದ ಪೂಜೆಯಲ್ಲಿ ಪಾಲ್ಗೊಂಡು ಸ್ನೇಹ ಯೋಗ ಸಂಗಮ ವತಿಯಿಂದ ಗೌರವಾರ್ಪಣೆಯನ್ನು ಸ್ವೀಕರಿಸಿ ಎಲ್ಲರಿಗೂ ಶುಭ ಹಾರೈಸಿದರು. ಯೋಗ ಗುರುಗಳಾದ ಕೃಷ್ಣಮೂರ್ತಿಯವರ ಮಾರ್ಗದರ್ಶನದಂತೆ ರಥಸಪ್ತಮಿ ವಿಶೇಷ ನೂರ ಎಂಟು ಸೂರ್ಯ ನಮಸ್ಕಾರ ಕಾರ್ಯಕ್ರಮದಲ್ಲಿ Bullet Naganna, Govindappa, R N R Nagaraj, Shantappa, K E B Ravi, Somanna, Narasimhamurthy, soap factory Papanna, Malavalli Somanna, Ashish, ಮಹಿಳಾ ಯೋಗಪಟುಗಳು ಸೇರಿದಂತೆ ನೂರಾರು ಜನ ಯೋಗಪಟುಗಳು ಪಾಲ್ಗೊಂಡು ಜ್ಞಾನಚಿತ್ತರಾಗಿ ಯೋಗಾಸನ ಮಾಡಿ ಸೂರ್ಯ ನಮಸ್ಕಾರದಲ್ಲಿ ಪಾಲ್ಗೊಂಡಿದ್ದರು.
ನಮಸ್ಕಾರ. ಇವತ್ತ ರಥಸಪ್ತಮಿ ಆಚರಿಸ್ತಾ ಇದ್ವಿ. ನಾವು ಎರಡನೇ ಬಾರಿಗೆ ನೂರ ಎಂಟು ನಮಸ್ಕಾರ ಮಾಡ್ತಾ ಇದ್ವಿ. ಐದು ಐದು ಗಂಟೆಯಿಂದಲೇ ಪೂಜಾ ಕಾರ್ಯಕ್ರಮ ಎಲ್ಲ ಪ್ರಾರಂಭವಾಗಿದೆ. ಈ ಕಾರ್ಯ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲಿಕ್ಕೆ ಈ ಭಾಗದ ನಂದಿನಿ ಲೇಔಟ್ನ ಬಿ ಬಿ ಎಂ ಪಿ ಸದಸ್ಯರಾದ ಕೆ ವಿ ರಾಜೇಂದ್ರ ಕುಮಾರ್ ಬಂದಿದ್ದಾರೆ. ಅವ್ರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೀವಿ. ಈಗ ಅವರು ಈ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತಾಡಬೇಕು ಅಂತ ಕೇಳ್ತೀವಿ.
ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಎಲ್ಲರಿಗೂ ರಥಸಪ್ತಮಿಯ ಶುಭಾಶಯಗಳು. ಇವತ್ತು ನಮ್ಮ ಮಹಾಲಕ್ಷ್ಮಿ ವಾರ್ಡಲ್ಲಿ ಎಲ್ಲ ಕಡೆಯೂ ನಡೀತಾ ಇದೆ. ನಮ್ಮ ಶಾಸಕರಾದ ಗೋಪಾಲಯ್ಯವರು ಇವತ್ತು ಬರಬೇಕಾಗಿತ್ತು, ಆದರೆ ಶಂಕರಮಠ ವಿವೇಕಾನಂದ ಪಾರ್ಕಲ್ಲಿ ಸುಮಾರು ಏಳ್ನೂರು ಜನ ಇವತ್ತು ರಥಸಪ್ತಮಿಯನ್ನು ಆಚರಿಸ್ತಾ ಇದ್ದಾರೆ. ನನಗೆ ಭಾಳ ಸಂತೋಷ ಆಗ್ತಾಯಿದೆ, ಯಾಕೆಂದರೆ ನೀವು ಭಾಳ ಚೆನ್ನಾಗಿ ಒಂದು ಯೋಗ ಅಭ್ಯಾಸವನ್ನು ಇಲ್ಲಿ ಮಾಡ್ತಾಯಿದ್ದೀರಿ. ಆಮೇಲೆ ಭಾಳ ವರ್ಷದಿಂದ ಮಾಡ್ತಾಯಿದ್ದೀರಿ. ವರ್ಷ ವರ್ಷ ನಿಮ್ಮ ಜೊತೆ ಏನು ನೀವು ಹೆಸರಿಟ್ಟಿದ್ರ ಸ್ನೇಹ ಯೋಗ ಸಂಗಮ, ಆ ಸಂಗಮಗಳು ಜಾಸ್ತಿ ಆಗ್ತದೆ.
ಸ್ನೇಹ ಯೋಗ.
ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿಯಾಗಿ ಏನಾಗುತ್ತೆ ಅಂದರೆ, ನಿಮ್ಮ ಈ ಸಂಗಮ ನಮ್ಮ ವಾರ್ಡಿಗೆ ಮಾತ್ರ ಸೀಮಿತವಾಗಿರ್ಬೋದು, ನಮ್ಮ ಇಡೀ ಕ್ಷೇತ್ರದಲ್ಲಿ ನಿಮ್ಮ ಸಂಗಮ ಇರಬೇಕು. ಯಾಕಂದರೆ ಎಲ್ರಿಗೂ ಗೊತ್ತಾಗಬೇಕು ಸ್ನೇಹ ಸಂಗಮ ಅಂತೇಳಿ ಎಂಟೈರ್ ನ ಮಹಾಲಕ್ಷ್ಮಿ ಹೋಟೆಲ್ಲೇ ಇರಬೇಕು. ಆಗಲೇ ಒಂದು ಮೆಸೇಜ್ ಸ್ಪ್ರೆಡ್ ಆಗುತ್ತೆ. ನಾನು ಕೂಡ ನಿಮಗೊಂದು ಒಳ್ಳೆಯ ಅವಕಾಶವನ್ನು ಕೊಡ್ತಾಯಿದ್ದೀನಿ. ನಮ್ಗೆ ಎಲ್ಲೇ ನಿಮಗೊಂದು ಹೈಲೈಟ್ ಮಾಡೋಕ್ಕೆ ಅವಕಾಶ ಆಗುತ್ತೆ, ಅಲ್ಲೆಲ್ಲ ಹೈಲೈಟ್ ಮಾಡಿ ನೋಡಿ ಇಂಥ ಒಂದು ಸ್ನೇಹ ಸಂಗಮ ಯೋಗ ಕ್ಲಾಸ್ ನಮ್ಮ ಬಡಾವಣೆ ಹಾಂ ನಮ್ಮ ಬಡಾವಣೆಯಲ್ಲಿ ನಡೀತಾ ಇದೆ, ನೀವೆಲ್ಲ ಅದನ್ನು ಸೇರಿ ಅಂತೇಳಿ ಪಬ್ಲಿಸಿಟಿ ಕೂಡ ಕೊಡ್ತಾ ಇದ್ದೀನಿ. ಆಗಲೇ ನವರಾತ್ರಿಯಲ್ಲಿ ನಿಮ್ಮ ಯೋಗಾಭ್ಯಾಸವನ್ನು ಸುಮಾರು ಮೂರ್ನಾಲ್ಕು ಸಾವಿರ ಜನ ನೋಡಿರ್ತಾರೆ. ಅದು ಭಾಳ ಒಂದು ಜನರಿಗೆ ಗೊತ್ತಿರಲಿಲ್ಲ ಇಂಥ ಒಂದು ಸ್ನೇಹ ಯೋಗ ಸಂಗಮ ಇಲ್ಲಿ ನಡೀತಾ ಇದೆ ಅಂತೇಳಿ ಯಾರಿಗೂ ಗೊತ್ತಿರಲಿಲ್ಲ. ಸೊ ಈಗೇನಾಗಿದೆ, ಜನರಿಗೆ ಗೊತ್ತಾದ್ಮೇಲೆ ಅವ್ರಿಗೂ ಹುಡುಕೊಂಡು ಹೋಗ್ತಾ ಇದ್ದಾರೆ. ಈಗ ನಮ್ಮಲ್ಲಿ ಜಾಗಕ್ಕೆ ಇರೋ ಜಾಗ ಎಲ್ಲ ನಾವು ಕೊಟ್ಬಿಟ್ಟಿದ್ದೀವಿ. ನಮ್ಮ ಬಿ ಬಿ ಎಂ ಪಿ ಆಫೀಸಲ್ಲೂ ಕೂಡ ಒಂದು ನಡೀತಾ ಇದೆ, ಪಕ್ಕದಲ್ಲೇ ಒಂದು ಯೋಗ ನಡೀತಾ ಇದೆ. ಸೊ ನಾನು ಹೇಳ್ತಾ ಇದ್ದೀನಿ ಅವ್ರಿಗೆಲ್ಲ, ನೀವು ಚಿಕ್ಕ ಚಿಕ್ಕದು ಮಾಡೋ ಬದಲು ಎಲ್ಲ ಸೇರ್ಕೊಂಡು ಮಾಡಿ, ಆವಾಗಲೇ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಬೆಳೀಲಿ. ನಾನು ನಮ್ಮ ಶಾಸಕರು ನಿಮಗೆ ಬೇಕಾದ್ರೆ ಎಲ್ಲ ಪ್ರೋತ್ಸಾಹಗಳನ್ನು ಕೊಡ್ತೀನಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಶುಭೋದಯ.
ಸಂತೋಷ ಆಗ್ತಾಯಿದೆ. ಸ್ನೇಹ ಯೋಗ ಸಂಗಮದ ನಾವು ಈ ಥರ ಮಾಡ್ತಾಯಿದ್ದೀವಿ ಈ ಸರ್ಕ್ಯುಲರ್ ಪಾರ್ಕ್ನಲ್ಲಿ. ನಮ್ಮ ಎಮ್ ಎಲ್ ಎ ಸಾಹೇಬರು ಬರಬೇಕಾಯಿತು, ಸ್ವಲ್ಪ ಏನೋ ಬೇರೆ ಕಾರ್ಯಕ್ರಮ ಇರೋದ್ರಿಂದ ಸ್ವಲ್ಪ ಮುಂದೂಡಿ ಸ್ವಲ್ಪ ಟೈಮಿಂಗ್ಸು ಅಡ್ಜಸ್ಟ್ ಆಗಲಿಲ್ಲ ಅವ್ರಿಗೆ. ಮತ್ತು ಇವ್ರಿಗೊಂದು ನಾನು ಕಾರ್ಪೊರೇಟ್ರಿಗೊಂದು ಕೇಳ್ಕೊತಾ ಇದ್ದೀನಿ, ನಮ್ಮ ಸಂಘಕ್ಕೆ ಒಂದು ನಮ್ಮ ಇದಕ್ಕೆ ಒಂದು ನಾವು ಒಂದು ರಿಜಿಸ್ಟ್ರ್ ಮಾಡಿಸ್ತೀವಿ ಗೌರ್ಮೆಂಟ್ಗೆ. ಅದರಿಂದ ನಮಗೆ ಸ್ವಲ್ಪ ಆ ಗೌರ್ಮೆಂಟ್ ಕಡೆಯಿಂದ ನಮಗೆ ಸಹಾಯ ಮಾಡಬೇಕು, ಜಾಗದ್ದೇ ಆಗಲಿ ಇದಾಗಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ಎಲ್ಲರ ಮುಖಾಂತರ.
ತಾವು ತಾವು ಎಷ್ಟು ಸಮಯದಿಂದ ಇಲ್ಲಿ ಈ ಯೋಗ ಸಂಗಮಕ್ಕೆ ಬರ್ತಾ ಇದ್ದೀರಾ?
ನಾನೊಂದು ಮೂರು ವರ್ಷದಿಂದ ಬರ್ತಾಯಿದ್ದೀನಿ.
ಓಕೆ, ಇದರಿಂದ ಏನೇನು ಪ್ರಯೋಜನಗಳನ್ನ ಪಡ್ಕೊಂಡಿದ್ದೀರಾ ತಾವು?
ಒಂಬತ್ತನೇ ವರ್ಷ ಕಾರ್ಯಕ್ರಮ.
ನಾವು ಎಲ್ಲ ಬಾಡಿ ವೆಯ್ಟು ಎಲ್ಲ ಲೆಸ್ ಆಗಿದ್ದೀವಿ, ಮಾನಸಿಕವಾಗಿ ನೆಮ್ಮದಿ ಸಿಕ್ಕಿದೆ, ಪ್ರಾಣಾಯಾಮ ಮಾಡ್ತೀವಿ, ತುಂಬ ಹೆಲ್ತಿಯಾಗಿದ್ದೀವಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಏನೋ ಒಂದು ಈ ಕೆಲಸದ ಒತ್ತಡದಲ್ಲಿ ಒಂದು ಸ್ವಲ್ಪ ನೆಮ್ಮದಿ ಜೀವನ ನಡೆಸ್ತಾ ಇದ್ದೀವಿ.
ಓಕೆ, ಸ್ನೇಹ ಯೋಗ ಸಂಗಮಕ್ಕೆ ಬಂದು ಸೇರ್ಕೊಬೇಕು ಅನ್ನೋರ್ಗೆ ಏನು ಮೆಸೇಜ್ ಕೊಡ್ತೀರಾ?
ಮೆಸೇಜು ಅಂದರೆ ಬಂದು ಸೇರ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ ಅಂತ ನಮ್ಮ ಇದು.
ಆರೋಗ್ಯ.